ವಿರಾಜಪೇಟೆ ಸಮೀಪದ ಅಂಬತ್ತಿ ಬಳಿಯ ಆನಂದಪುರ ಚರ್ಚಿನ ಬಳಿ ಮನೆ ಮನೆಗೆ ಗಂಗೆ ಯೋಜನೆ ಅಡಿಯಲ್ಲಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಕಳೆದ 2 ವರ್ಷಗಳ ಹಿಂದೆ ಸುಮಾರು 20,000 ನೀರಿನ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಅನ್ನು ಕಟ್ಟಿಸಲಾಗಿತ್ತು. ಆದರೆ ಈ ಸ್ಥಾವರಕ್ಕೆ ವಿದ್ಯುತ್ ಪೂರೈಕೆ ಮಾಡಿದರೆ 5 ನಿಮಿಷಗಳಲ್ಲಿ ಅಲ್ಲಿ ವಾಸ ಮಾಡುವ ಸುಮಾರು 130 ಕುಟುಂಬಕ್ಕೆ ಕುಡಿಯುವ ನೀರಿನ ಸರಬರಾಜು ಮಾಡಲು ಸಾಧ್ಯವಾಗುತ್ತೆ. ಆದರೆ ಚೆಸ್ಕಾಂ ಇಲಾಖೆ ವಿದ್ಯುತ್ ಪೂರೈಕೆ ಮಾಡಲು ಮೀನಾ ಮೇಷ ಎಣಿಸ್ತಾ ಇದೆ. ಗುತ್ತಿಗೆದಾರರ ಬಳಿ ಮಾಹಿತಿ ಬಯಸಿದಾಗ ಚೆಸ್ಕಾಂ ಇಲಾಖೆಗೆ ಹಣ ಪಾವತಿ ಮಾಡಿದ್ರೂ ಕೂಡ ಟಿಸಿ ಅಳವಡಿಕೆ ಮಾಡಲಾಗ್ತಾ ಇಲ್ಲ. ಅಲ್ಲದೆ ಚೆಸ್ಕಾಂ ಇಲಾಖೆಯ ಇಂಜಿನಿಯರ್ ಕೂಡ ಇದೇ ಭಾಗದ ನಿವಾಸಿಯಾಗಿದ್ರೂ ಕೂಡ ಈ ಟ್ಯಾಂಕ್ಗೆ ವಿದ್ಯುತ್ ಕಲ್ಪಿಸುವ ವ್ಯವಸ್ಥೆ ಮಾಡಲಿಲ್ಲ ಅಂತ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯ ಪ್ರಶಾಂತ್ ಮಾಹಿತಿಯನ್ನ ನೀಡಿದರು. ಇತರ ನಿವಾಸಿಗಳಾದ ಯಾನಿ ಅರ್ವಿನ್ ಮತ್ತು ಗಾಡ್ವಿನ್ ಮಾತನಾಡಿ, ಇದು ವಿರಾಜಪೇಟೆ ಕುಶಾಲನಗರ ಮುಖ್ಯ ರಸ್ತೆಯಾಗಿದ್ದು, ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳು ಅತಿ ವೇಗವಾಗಿ ಸಂಚಾರ ಮಾಡ್ತಾ ಇವೆ. ಇತ್ತೀಚಿನ ವರ್ಷಗಳಲ್ಲಿ ಸುಮಾರು 8 ಮಂದಿ ಪ್ರಾಣ ಕಳ್ಕೊಂಡ್ರೂ ಕೂಡ ಈ ಮುಖ್ಯ ರಸ್ತೆಗೆ ಉಬ್ಬು ಅಥವಾ ಬ್ಯಾರಿಕೇಡ್ ಅಳವಡಿಕೆ ಮಾಡಲಾಗಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಬ್ಯಾರಿಕೇಡ್ ಅಳವಡಿಕೆ ಮಾಡ್ತಾರೆ. ಚುನಾವಣೆ ನಂತರ ಅವುಗಳನ್ನು ಪೊಲೀಸ್ ಇಲಾಖೆ ಬೇರೆ ಕಡೆಗೆ ತೆಗೆದುಕೊಂಡು ಹೋಗುತ್ತಾರೆ ಅಂತ ಮಾಹಿತಿಯನ್ನ ನೀಡಿದರು. ಆದಷ್ಟು ಬೇಗ ಈ ನೀರಿನ ಸ್ಥಾವರ ಸಾರ್ವಜನಿಕರ ಪ್ರಯೋಜನಕ್ಕೆ ಬರಬೇಕು. ಮುಖ್ಯ ರಸ್ತೆಗೆ ಬ್ಯಾರಿಕೇಡ್ ಅಥವಾ ರಸ್ತೆಗೆ ಉಬ್ಬು ನಿರ್ಮಾಣ ಮಾಡಬೇಕು. ಇಲ್ಲದಿದ್ದರೆ ವಿರಾಜಪೇಟೆ ಶಾಸಕರ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಮಾಹಿತಿಯನ್ನ ನೀಡಿದರು. ರವಿಕುಮಾರ್ MK, Virajpet.
Ammathi ಗ್ರಾಮ ಪಂಚಾಯತ್ ಸದಸ್ಯ ಈ ಭಾಗದ್ದು. ಇಲ್ಲಿ ಸುಮಾರು 2 ವರ್ಷಗಳ ಹಿಂದೆ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ನೀರು ಪೂರೈಕೆಯ ಟ್ಯಾಂಕ್, ಬೋರ್ವೆಲ್ ಹಾಗೂ ಇತರ ಕಾಮಗಾರಿಗಳನ್ನು ಯಾವುದೋ ಕಾಂಟ್ರಾಕ್ಟ್ ಬಿಡದೆ ಕೈಗೆತ್ತಿ ಕೊಟ್ಟಿದ್ದು. ಅವರು ಟೆಂಡರ್ ತಗೊಂಡು ಅದನ್ನು ಅವರು ಸಬ್ ಲೀಸ್ ಕೊಟ್ಟು, ಸಬ್ ಟೆಂಡರ್ ಕೊಟ್ಟು ಅವರು ಕೆಲಸ ಮಾಡಿ ಎಲ್ಲ ಲೈನ್ಗಳನ್ನೆಲ್ಲ ಕಿತ್ತಾಕಿ ಹೋಗಿದ್ದರು. ಆ ಲೈನ್ಗಳನ್ನೆಲ್ಲ ಸರಿಪಡಿಸಬೇಕು ಅಂತೇಳಿ ಆ ಇಂಜಿನಿಯರ್ಗಳಲ್ಲಿ ಕೇಳಿಕೊಂಡಾಗ ಆ ಲೈನನ್ನು ಸರಿ ಮಾಡಿದ್ದಾರೆ. ಇಲ್ಲಿ ಇರುವಂಥ ಬೋರ್ವೆಲ್ಲಲ್ಲಿ ಕುಡಿಯೋ ನೀರಿಗೆ ಸಾಕಷ್ಟು ಸುಮಾರು 100-150 ಮನೆಗಳಿವೆ ಇಲ್ಲಿ. ಆ ಮನೆಗಳಿಗೆ ನೀರು ಪೂರೈಕೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ನಾವು ನಮ್ಮ ಬೇಡಿಕೆಯನ್ನಿಟ್ಟಾಗ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಈ ಕಾಮಗಾರಿಯನ್ನು ಕೈಗೆತ್ತಿಕೊಂಡ್ರು. ಕೈಗೆತ್ತಿಕೊಂಡ ಕಾಂಟ್ರಾಕ್ಟ್ರು ತುಂಬ ವಿಳಂಬ ಮಾಡಿ ಈ ಈ ಈ ಟ್ಯಾಂಕನ್ನು ನಮ್ಮ ಹಿಂದೆ ನೋಡ್ತಾ ಇದ್ದೀರಾ, ಇದನ್ನು ಕಟ್ಟಿ 2 ವರ್ಷಗಳಾಗಿದೆ, ಇನ್ನೂ ಅದಕ್ಕೆ ಉದ್ಘಾಟನೆ ಭಾಗ್ಯ ಆಗಿಲ್ಲ. ಬೋರ್ವೆಲ್ ಮಾಡಿದ್ದಾರೆ. ಬೋರ್ವೆಲ್ಲಲ್ಲಿ ಸಾಕಷ್ಟು ನೀರಿದೆ, 2.5 ಇಂಚು ನೀರಿದೆ ಅಂತ ಹೇಳುವಂಥದ್ದನ್ನು ಬೋರ್ವೆಲ್ ಕೊರೆದಂಥವ್ರು ಹೇಳಿದ್ದಾರೆ. ಆದರೂ ಮೋಟ್ರನ್ನು ಸಹ, ಹೊಸ ಮೋಟ್ರನ್ನು ಹಾಕಿ 1.5 ವರ್ಷ ಆಯಿತು, ಇನ್ನೂ ಅದಕ್ಕೆ ಒಂದು ವಿದ್ಯುತ್ ಶಕ್ತಿಯ ಕನೆಕ್ಷನ್ ಕೊಡಲಿಕ್ಕೆ ನಮ್ಮ ಇಲಾಖೆಯವರಿಗೆ ಸಾಧ್ಯವಾಗ್ತಾ ಇಲ್ಲ. ಎಷ್ಟೋ ಬಾರಿ ಪುಕಾರುಗಳನ್ನು ನೀಡಿದ್ದೀವಿ, MLA ಹತ್ರ ಕೊಟ್ಟಿದ್ದೀವಿ, MP ಹತ್ರ ಕೊಟ್ಟಿದ್ದೀವಿ, ನಮ್ಮ ಎಲ್ಲ ಸಾರ್ವಜನಿಕರು ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಯಲ್ಲಿ ಹೇಳಿದ್ದೀವಿ, ಎಲ್ಲ ಕಡೆ ಹೇಳಿದ್ದೀವಿ. ಎಲ್ಲಿ ಹೇಳಿದರು ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಇಷ್ಟು ಜನಕ್ಕೆ ಇಲ್ಲಿ ಬಾವಿಗಳಲ್ಲೆಲ್ಲ ನೀರು ಕಡಿಮೆ ಆಗಿದೆ. ಒಂದೊಂದು ಮನೆಗಳಲ್ಲಿ 2 ಬಕೆಟ್ 3 ಬಕೆಟ್ ನೀರಲ್ಲಿ ಒಂದು ಇಡೀ ಕುಟುಂಬ ಒಂದು ದಿನ ಕಳೀತಾ ಇದೆ. ಆ ರೀತಿಯಾದಂಥ ವ್ಯವಸ್ಥೆ ಇಲ್ಲಿ ಆಗಿದೆ.
ಇಲ್ಲಿ ಒಂದು 6-7 ವರ್ಷದಲ್ಲಿ 8 ಜನ ಸ್ಪಾಟ್ ಆಗಿದ್ದಾರೆ. ನಾವು ಅನೇಕ ಮನವಿಗಳನ್ನು ಕೊಟ್ಟಿದ್ದೇವೆ ಒಂದು ಸ್ಪೀಡ್ ಬ್ರೇಕರ್ ಹಾಕಲಿಕ್ಕೆ. ಆಗ ಅವರೇ ಅಧಿಕಾರಿಗಳು ಏನು ಹೇಳ್ತಾರೆ ಅಂತಂದರೆ, ಇದು ಹೈವೇ ಆಗಿರೋದ್ರಿಂದ ಸ್ಪೀಡ್ ಬ್ರೇಕರ್ ಹಾಕೋಕ್ಕಾಗೋದಿಲ್ಲ ಅಂತೇಳಿ. ಇಲ್ಲಿ ಸ್ಪೀಡ್ ಹಿಂಗೆ ಹೇಗೆ ಹೋಗ್ತಾರೆ ಅಂತ ನೀವೇ ನೋಡಿರ್ಬೋದು ಖುದ್ದು. ಅದರಿಂದ ದಯವಿಟ್ಟು ಇದನ್ನೊಂದು ಸರಿ ಮಾಡಿ ಕೊಡಬೇಕು ಅಂತ ನಾವು ಅಧಿಕಾರಿಗಳಲ್ಲಿ ಕೇಳ್ಕೊಳ್ತೀವಿ.